ನೋಡ್ಬೋದು ಈ ರೀತಿಯಾಗಿ ಹೇರ್ ಅಂಡ್ ವಾಶ್. ಜಸ್ಟ್ ನಾನಿವತ್ತು ಏನ್ ಮಾಡ್ಕೊಂಡಿದೀನಿ ಅಂತಂದ್ರೆ ಒಂದು
Climate.
Hi, hello, ನಮಸ್ತೆ. ನಾನು Chaithra Shetty. Welcome to Chaithra Shetty Kannada vlogs. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನನಗೆ ಒಂದಿಬ್ರು ಕಮೆಂಟ್ ಮಾಡಿದ್ರಿ, ನೀವು ಪಾಪುಗೆ ಯಾವ ಸೋಪನ್ನು ಯೂಸ್ ಮಾಡ್ತಿದ್ದೀನಿ ಅಂತ ಹೇಳಿ. ನೀವು ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಆಗಿದ್ರೆ, ನನ್ನ ಹಳೆ ವಿಡಿಯೋಸನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ನಾನು ಆಲ್ರೆಡಿ ಹೇಳಿದ್ದೀನಿ. ಅದನ್ನು ಕೂಡ ಒಂದ್ಸಲ ಎಷ್ಟು ಹೊತ್ತು ಅಲ್ವಾ, ನಾನು ನಿಮ್ಗೆ ಹೇಳ್ಬಿಡ್ತೀನಿ. ನಾನು ಯಾವುದೇ ರೀತಿಯ ಸೋಪನ್ನ ಯೂಸ್ ಮಾಡಲ್ಲ. ಜಸ್ಟ್ ನೋಡ್ಬೋದು ಈ ರೀತಿಯಾಗಿ ಹೇರ್ ಅಂಡ್ ವಾಶ್ ಅಂತ, ಹೇರ್ ಅಂಡ್ ಬಾಡಿ ವಾಶ್ ಅಂತ ಹೇಳಿ ಕ್ಲೆನ್ಸರ್ ಸಿಗುತ್ತೆ. ನಾನು ಅದನ್ನೇ ಯೂಸ್ ಮಾಡೋದು, ನೀವು ಕೂಡ ಯೂಸ್ ಮಾಡ್ಬೋದು. ನನಗೆ ಬಾಲಿಯಲ್ಲಿ ಈ ಬ್ರ್ಯಾಂಡ್ ಅಲ್ಲಿ ಸಿಕ್ಕಿದೆ, ನೀವಲ್ಲಿ ಯಾವ್ದಾದ್ರು ಬ್ರ್ಯಾಂಡ್ ಅಲ್ಲಿ ಇದನ್ನ ಯೂಸ್ ಮಾಡ್ಕೊಳ್ಬೋದು. ಮಕ್ಕಳ ತ್ವಚೆಗೆ ತುಂಬಾನೇ ಒಳ್ಳೇದು. ಯಾರಾದ್ರೂ ನನ್ನ ಚಾನಲ್ ಅನ್ನ ಮೊದಲಿಗೆ ನೋಡ್ತಿರೋರಾದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಬ್ಲಾಗ್ ಅನ್ನ ಶುರು ಮಾಡೋಣ ಬನ್ನಿ. ಎಸ್, ನೋಡಿದ್ರೆ ಗೊತ್ತಾಯ್ತು ಅಲ್ವಾ, ಇವತ್ತು ನನ್ನ ಗಂಡನಿಗೆ ರಜೆ ಇದೆ, ಹಾಗಾಗಿ ಅಡಿಗೆ ಮನೆಗೆ ಬಂದಿದ್ದಾರೆ. ಸೊ ಇವತ್ತು ನಮ್ದು ಪ್ಲಾನ್ ಏನಿತ್ತು ಅಂತ ಅಂದ್ರೆ ಹೊರಗಡೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು, ಬಟ್ ಮಕ್ಕಳಿದ್ದಾಗ ಸ್ವಲ್ಪ ಕ್ವಿಕ್ ಆಗಿ ಪ್ಲಾನ್ ಮಾಡ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಹಾಗಾಗಿ ಪ್ಲಾನ್ ಅನ್ನ ನೈಟ್ಗೆ ಹಾಕಿದೀವಿ.
Fry masala.
ಎಂತೆಲ್ಲ ಹಾಕಿದಿ? ಮೆಣಸು, ಬೇವಿನೆಲೆ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಮಸ್ಟರ್ಡ್ ಮತ್ತೆ ಇದು ಧನಿಯಾ, ಅಷ್ಟೆ.
Methi.
ಮೇಥಿ. ಹಾಂ, ಚೆನ್ನಾಗಿ ಒಂದ್ಸಲ ಫ್ರೈ. ಆ್ಯಂಡ್ ಇದನ್ನ ಬ್ಲೆಂಡ್ ಮಾಡಿದ್ರೆ ಶುಂಠಿ ಬೆಳ್ಳುಳ್ಳಿ ಹೇಳ್ದ.
ಮಕ್ಕಳಿದ್ದಾಗ ನಾವು ಯಾವಾಗಲೂ ಪ್ಲಾನಿಂಗ್ಸ್ ಎಲ್ಲ ಸ್ವಲ್ಪ ಬೇಗನೆ ಮಾಡಬೇಕು. ಸಡನ್ ಆಗಿ ಮಾಡ್ಕೊಂಡ್ಬಿಟ್ಟು ಹೊರಡಬೇಕು ಅಂತಂದ್ರೆ ಆಗೋದಿಲ್ಲ ಅಲ್ವಾ. ಮಕ್ಕಳಿಗೂ ಊಟಕ್ಕೂ ನಾವೆಲ್ಲ ರೆಡಿ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಮತ್ತೆ ಇನ್ನೇನು ಮಾಡೋದಕ್ಕಾಗಲ್ಲ, ಮನೆಯಲ್ಲೇ ಹಾಗೇನೆ ಸಿಂಪಲ್ ಆಗಿ ಒಂದು ಟೊಮೆಟೊ ಸಾರು ಮಾಡಿದ್ದೀನಿ. ಏನಪ್ಪಾ ಅಂತಂದ್ರೆ ಟೊಮೆಟೊ ಸಾರು ನಾನು ಮಾಡಿದೆ, ಹಾಗೇನೆ ಶ್ರೀಧರ್ ಅವರು ಫ್ರೈಗೆ ಇವತ್ತು ಅವರೇ ಮಸಾಲೆ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಮಾಡಿದ್ದಾರೆ. ನನಗೆ ಆಕ್ಚುಲಿ ರವಾ ಹಾಕಿ ನಾವು ಫ್ರೈ ಮಾಡ್ತೀವಲ್ಲ, ನಂಗೆ ಅದಿಷ್ಟ ಆಗುತ್ತೆ. ಶ್ರೀಧರ್ ಇವತ್ತು ಬೇಡ, ಜಸ್ಟ್ ಈ ತರ ಮಸಾಲೆ ಮಾಡೋಣ ಅಂತ ಹೇಳಿದ್ರು. ಓಕೆ ಓಕೆ, ಏನ್ ಇಷ್ಟ ಇದೆಯೋ ಅದನ್ನೇ ಮಾಡಿ ಅಂತ ಅಂದೆ. ಬಟ್ ಆಮೇಲೆ ಅವರು ಕೂಡ ಹೇಳ್ತಾ ಇದ್ರು ರವಾ ಫ್ರೈ ಬೈಗಿ ಮೀನಿಗೆ ತುಂಬಾ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು. ನಿಮಗೂ ಹಾಗೆ ಅನ್ಸುತ್ತಾ ಕಮೆಂಟ್ ಮಾಡಿ ಆಯ್ತಾ. ಹಾಗೇನೆ ಫ್ರೈ ಕೂಡ ಆಯ್ತು. ಇನ್ನೊಂದೇನಪ್ಪಾ ಅಂತಂದ್ರೆ ಟೊಮೆಟೊ ಸಾರು ಮಾಡ್ಬೇಕಾದ್ರೆ ಶ್ರೀಧರ್ ಹೇಳಿದ್ರು ಅವ್ರ ಮನೇಲಿ ಅವ್ರ ಅಮ್ಮ ಏನ್ ಮಾಡ್ತಿದ್ರು ಅಂತ ಅಂದ್ರೆ ಮೊಟ್ಟೆನ ಒಡೆದು ಹಾಕ್ತಿದ್ರಂತೆ, ಚೆನ್ನಾಗ್ ಬರುತ್ತೆ ಅಂತ ಹೇಳಿದ್ರು. ಸೊ ಓಕೆ ನೋಡೋಣ, ಏನು ನಾನು ಯಾವತ್ತೂ ಕೂಡ ಇದನ್ನ ಟ್ರೈ ಮಾಡಿಲ್ಲ ಅಂಡ್ ಎಲ್ಲೂ ಕೂಡ ನಾನು ತಿಂದಿಲ್ಲ, ಹಾಗಾಗಿ ಒಂದ್ಸಲ ನೋಡೋಣ ಅಂತ ಹೇಳಿ ನಾನು ಅನ್ಕೊಂಡೆ. ಚೆನ್ನಾಗಿ ನಾವು ನಾರ್ಮಲ್ ಆಗಿ ಟೊಮೆಟೊ ಸಾರು ಮಾಡ್ತೀವಲ್ಲ ಹಾಗೇನೆ ಮಾಡಿದ್ದು. ಇದಕ್ಕೆ ನಾನ್ ಮಾಡಿ ಟೊಮೆಟೊ ಸಾರಿಗೆ ಬೇಳೆ ಏನೂ ಹಾಕ್ಲಿಲ್ಲ. ಹಾಗೆ ಮತ್ತೆ ಇಲ್ಲಿ ನೋಡ್ಬೋದು ಮೀನ್ ಫ್ರೈ ಕೂಡ ಆಗ್ತಾ ಬಂತು. ತುಂಬಾನೇ ಚೆನ್ನಾಗಿ ಬಂದಿತ್ತು, ಹಾಗೇನೂ ಇಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಶ್ರೀಧರ್ ಅವರು ಚೆನ್ನಾಗಿ ಫ್ರೈ ಎಲ್ಲ ಮಾಡ್ತಾರೆ.
ಇಲ್ಲಿ ನೋಡ್ಬೋದು, ಮಸಾಲಾ ಫಿಶ್ ಫ್ರೈ ರೆಡಿ ಆಗಿದೆ. ಹಾಗೆಯೇ ನಾನು ಹೇಳಿದೆ ಅಲ್ವಾ, ಟೊಮೆಟೊ ಸಾರನ್ನು ಸಿಂಪಲ್ ಆಗಿ ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು, ಟೊಮೆಟೊ ಅದೆಲ್ಲ ಹಾಕ್ಬಿಟ್ಟು ಜಸ್ಟ್ ವಿಜಿಲ್ ಹಾಕೊಂಡೆ, ಬೇಳೆ ಏನೂ ಹಾಕಿಲ್ಲ ಅಂತ ಹೇಳಿದ್ದೆ ಅಲ್ವಾ. ಹಾಗೆಯೇ ನೋಡೋಣ ಅಂತ ಹೇಳಿ ನಾವು ಕೂಡ ಮೊಟ್ಟೆನ ಒಡೆದು ಹಾಕಿದ್ವಿ. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಬರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮಾಡಿ ಆಯ್ತಾ. ನನಗಂತೂ ಇದು ಗೊತ್ತಿರಲಿಲ್ಲ ಇತ್ತು. ನಿಮ್ಗೆ ಏನಾದರೂ ಗೊತ್ತಿತ್ತಾ ಅಥವಾ ನಿಮ್ಮ ಅಜ್ಜಿ ಕೂಡ ಅಥವಾ ನಿಮ್ಮ ಅಮ್ಮ ಯಾರಾದರೂ ಈ ಥರ ಎಲ್ಲ ಮಾಡಿದ್ರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಒಂಥರ ಚೆನ್ನಾಗಿತ್ತು. ಇವಾಗೆಲ್ಲ ಹಾಗೆ ಅಲ್ವಾ, ಯಾವ್ಯಾವ ಫುಡ್ಡಲ್ಲಿ ನಾವು ವೆರೈಟಿ ವೆರೈಟಿಯಾಗಿ ಮಾಡ್ತೀವಿ. ಹಿಂದೆ ಕೂಡ ಹಾಗೆ ಅವರು ಅಲ್ಲಿ ಮಿಡ್ಲಲ್ಲಿ ಆ ವೆರೈಟಿ ಈ ವೆರೈಟಿ ಎಲ್ಲ ಮಾಡ್ತಾ ಇದ್ರು ಅಲ್ವಾ. ತುಂಬಾನೇ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಮಕ್ಳಿಗಂತೂ ಮೊಟ್ಟೆ ಮೊಟ್ಟೆ ಅಂತ ಹೇಳ್ಕೊಂಡು ಚೆನ್ನಾಗಿ ತಿಂದ್ರು ಅಂತಾನೆ ಹೇಳ್ಬೋದು. ನಮ್ಮ ಮನೆಯಲ್ಲಿ ನಾನ್ ವೆಜ್ ಅಂತಂದ್ರೆ ತುಂಬಾನೇ ಇಷ್ಟ, ಮೊಟ್ಟೆ ಏನೇ ಇರ್ಲಿ ಹಾಗೆ.
ಹಾಯ್, ನಾವಿವಾಗ ಜಸ್ಟ್ ಹೊರಗಡೆ ಹೋಗೋಣ ಅಂತ ಹೇಳಿ ಹೊರಟಿದೀವಿ. ಇಲ್ಲೇನೆ ಹತ್ರ ಮಾಲ್ ಇದೆ, ಒಂದ್ ಸ್ವಲ್ಪ ಕೆಲವೊಂದೆಲ್ಲ ಐಟಮ್ಗಳು ನೋಡೋದಿತ್ತು, ಹಾಗೆ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು. ನೋಡ್ಬೋದು, ಮಕ್ಕಳು ಕೂಡ ರೆಡಿಯಾಗಿ ಹೊರಟಿದ್ದಾರೆ. ಯಾ ಗೈಸ್, ಏನಂತಂದ್ರೆ ಮೇನ್ ಏನ್ ಗೊತ್ತಾ, ಮೇಕಪ್. ಇವಾಗ ನಾವ್ ಎಲ್ಲಿಗಾದ್ರು ಸಡನ್ಲಿ ಹೊರಡ್ತಾ ಇದೀವಿ ಅಥವಾ ಏನಾದ್ರೂ ಕ್ವಿಕ್ ಆಗಿ ಸ್ವಲ್ಪ ಟೈಮ್ ಇದೆ ಅಂದಾಗ ಜಸ್ಟ್ ನಾನಿವತ್ತು ಏನ್ ಮಾಡ್ಕೊಂಡಿದೀನಿ ಅಂತಂದ್ರೆ ಒಂದು ಮಾಯಶ್ಚರೈಸರ್ ಹಾಕೊಂಡಿದೀನಿ, ಹಾಗೇನೆ ಒಂದು ಲಿಪ್ಸ್ಟಿಕ್, ಜಸ್ಟ್ ಲಿಪ್ಸ್ಟಿಕ್ ಹಾಕೊಂಡ್ಬಿಟ್ಟು ಇಲ್ಲೊಂದು ಜಸ್ಟ್ ಹಾಕೊಂಡಿದೀನಿ. ತುಂಬಾ ಚೆನ್ನಾಗಾಗತ್ತೆ. ಏನು ತುಂಬಾ ಏನು ಮೇಕಪ್ ಮಾಡ್ಕೊಳ್ತೀವಿ ಅಂತ ಹೇಳಿ ಏನೂ ಇಲ್ಲ, ಜಸ್ಟ್ ಅಲ್ಲಿ ಹೊರಡ್ಬೋದು ಅಲ್ವಾ. ಹಾಗಾಗಿ ಓಕೆ, ಆಲ್ಮೋಸ್ಟ್ ನಾವು ನಿಯರ್ ಇದ್ದೀವಿ.
ಬಾಲಿಯಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಈ ಇದಿದೆಯಲ್ಲ, ಟೂ ವೀಲರ್ ಇರುತ್ತಲ್ವ, ಅದಕ್ಕೂ ಕೂಡ ಟೋಲ್ ಇದೆಯಲ್ಲ, ಅದು ಸಪ್ರೇಟ್ ಆಗಿರುತ್ತೆ. ಹಾಗೆಯೇ ಫೋರ್ ವೀಲರಿಗೆ ಸಪ್ರೇಟ್ ಆಗಿರುತ್ತೆ. ಆ್ಯಂಡ್ ಇಲ್ಲಿನ ರೋಡ್ ಇರುತ್ತಲ್ವ, ಸಿಕ್ಕಾಪಟ್ಟೆ ಕ್ಲೀನು ಹೇಳಬೇಕು ಅಂತಂದರೆ ತುಂಬ ಖುಷಿ ಆಗುತ್ತೆ. ತುಂಬ ಜನ ನೀವು Bali vlogs ಎಲ್ಲ ಮಾಡ್ತಾರಲ್ವ ಬಂದಾಗ, ಆವಾಗ ನಿಮ್ಗೆ ಗೊತ್ತಾಗುತ್ತೆ, ಅವ್ರು ಹೇಳಿರ್ತಾರೆ ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾವೊಂದು ದೊಡ್ಡ ದೊಡ್ಡ ಮಿಸ್ಟೇಕ್ ಮಾಡಿದ್ವಿ. ಟೋಲ್ ಇದು ಒಂದು ಕಾರ್ಡ್ ಇರುತ್ತಲ್ವಾ, ಅದು ರೀಚಾರ್ಜ್ ಇದೆ ಅಂತ ಹೇಳ್ಕೊಂಡು ಹೋಗಿದ್ದು, ಯಾರೋ ಒಬ್ರು ತಗೊಂಡೋಗಿ ಅದು ಖಾಲಿ ಮಾಡಿದ್ರು. ಹಾಗಾಗಿ ಇವರಿಗೆ ಗೊತ್ತಿರಲ್ಲ ಇತ್ತು. ಸೊ ಅಲ್ಲೋಗಿ ಸ್ಕ್ಯಾನ್ ಮಾಡ್ತಾರೆ, ನಮ್ದು ಗಾಡಿ ಮುಂದಕ್ಕೆ ಹೋಗ್ತಾ ಇಲ್ಲ, ಅಲ್ಲಿ ಗೇಟ್ ಓಪನ್ ಆಗ್ತಾ ಇಲ್ಲ. ಓ ಮೈ ಗಾಡ್, ಸಾಕಾಯ್ತು. ನಂಗೆ ಭಯ ಆಗ್ತಾ ಇತ್ತು, ಏನಿದು ಈ ತರ ಆಯ್ತು ಅಂತ ಹೇಳ್ಬಿಟ್ಟು. ಆಮೇಲೆ ಅಲ್ಲೊಬ್ರು ವರ್ಕರ್ ಇರ್ತಾರಲ್ವಾ, ಅವ್ರ ಹತ್ರ ಕೇಳಿದಾಗ ಯಾರ ಹತ್ರ ಆದ್ರೂ ತಗೊಂಡು ಅದನ್ನ ಇದು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಯಾರೋ ಒಬ್ರು ಸಿಕ್ಕಿದ್ರು, ಅವರಿಗೆ ನಾವು ಕ್ಯಾಶ್ ಕೊಟ್ಬಿಟ್ಟು ಆ ಥರ ಎಲ್ಲ ಮಾಡಿಸ್ಕೊಂಡ್ವಿ. ತುಂಬಾ ಕಷ್ಟ ಅಲ್ವಾ ಹಾಗೆಲ್ಲ ಆದ್ರೆ. ಗೊತ್ತಿದ್ರೆ ಪರವಾಗಿಲ್ಲ, ಭಾಷೆ ಅದೆಲ್ಲ ಗೊತ್ತಿದ್ರೆ ಪರವಾಗಿಲ್ಲ. ಇಲ್ಲ ಅಂತಂದ್ರೆ ಇಲ್ಲಿ ಹೆಚ್ಚಾಗಿ ಇಂಗ್ಲಿಷ್ ಸ್ವಲ್ಪ ಎಲ್ಲ ಕಡಿಮೆ ಯೂಸ್ ಮಾಡ್ತಾರೆ, ಇಂಡೋನೇಷಿಯನ್ ಭಾಷೆನೇ ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಆ್ಯಂಡ್ ಇವಾಗ ನಮ್ಮ ಹತ್ರ 1 ಲ್ಯಾಕ್ ಕ್ಯಾಶ್ ಇತ್ತು ಅಂತಂದ್ರೆ ಹಾಗೇನೆ ಕೊಟ್ಟು ಬರ್ಬೇಕಾಗುತ್ತೆ, ಇಂಡಿಯಾದ್ದು 500 ರುಪೀಸ್. ಹಾಗಾಗಿ ಸೊ ಯಾರಾದ್ರೂ ಇಲ್ಲಿ ಟೂರಿಸ್ಟ್ ಆಗಿ ಬಂದಾಗ ಇದೆಲ್ಲ ಸ್ವಲ್ಪ ನೋಡ್ಕೊಬೇಕು, ಅದೆಲ್ಲ ಸ್ವಲ್ಪ ರೀಚಾರ್ಜ್ ಎಲ್ಲ ಮಾಡ್ಕೊಂಡು ಇಟ್ಕೊಬೇಕಾಗತ್ತೆ. ಹಾಗಾಗಿ ನೋಡ್ಬೋದು, ಇವತ್ತಿನ ವಾತಾವರಣ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ಅಂತ ಹೇಳ್ಬೋದು. ನಂಗಂತೂ ತುಂಬಾನೇ ಖುಷಿ ಆಯ್ತು. ಅಂಡ್ ಈ ಮೂಮೆಂಟ್ ಅಲ್ಲಿ ಏನಾದ್ರೂ ಅಲ್ಲಿ ಫ್ಲೈಟ್ ಎಲ್ಲ ಬಂತು ಬರುತ್ತಿದೆ ಅಂತ ಅಂದ್ರೆ ನಾವು ಅದನ್ನ ಕೆಳಗಡೆಯಿಂದ ನೋಡ್ಬೋದು, ಆ ಥರ ಅಂದರೆ ಅದಲ್ಲಿರುತ್ತೆ. ಬಟ್
ನೋಡ್ಬೋದು, ಇಷ್ಟೊತ್ತು ತನಕ ಹಿಂದ್ಗಡೆ ಕೂತ್ಕೊಂಡಿದ್ದು, ಇವಾಗ ಅಮ್ಮ ಬೇಕು ಅಮ್ಮ ಬೇಕಂತ ಹೇಳ್ಬಿಟ್ಟು ಮುಂದೆ ಬಂದಿದ್ದಾಳೆ. ಅವಳಿಗೆ ಅಮ್ಮ ಜೊತೆಯಲ್ಲೇ ಇರ್ಬೇಕಾಗತ್ತೆ ಅಲ್ಲ ಚಿನ್ನಿ? ಅಮ್ಮ ಬೇಕೇ ಬೇಕಾ? ಅಮ್ಮ ಎಷ್ಟು ಇಷ್ಟ? ಎಷ್ಟು ಇಷ್ಟ ನಿಂಗೆ? ತುಂಬಾ ಇಷ್ಟನಾ ಅಮ್ಮ ಅಂದ್ರೆ? Thank you.
ಹಾಗೆಯೇ ಒಂದು ಸ್ವಲ್ಪ ಮಕ್ಕಳಿಗೆಲ್ಲ ಬಟ್ಟೆ ಪರ್ಚೇಸ್ ಮಾಡೋದಿತ್ತು. H&Mಗೆ ಹೋದ್ವಿ. ಸ್ವಲ್ಪ ಆಫರೆಲ್ಲ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕೆಲವೊಂದೆಲ್ಲ ಬಟ್ಟೆ ಎಲ್ಲ ತೊಗೊಬಂದೆ ನಾನು. ಆಫರಲ್ಲಿ ಸಿಕ್ತಲ್ವಾ, ಈ ಥರ ಬ್ರ್ಯಾಂಡೆಡ್ ಬಟ್ಟೆ ಆಫರಲ್ಲಿ ಸಿಕ್ಕಿದಾಗ ತಗೋಬೇಕು, ಇಲ್ಲಾಂತಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಅಷ್ಟಷ್ಟು ಕೊಟ್ಟು ತರಬೇಕಂತಂದರೆ ಕಾಸ್ಟ್ಲಿ ಅನ್ಸುತ್ತೆ ಅಲ್ವಾ? ಹಾಗಾಗಿ ನೋಡ್ಬೋದು, ಮಾಲ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಬಂದಿದ್ದು. ಬಟ್ ಬಂದಿದ್ದು ನಾನು ಹೇಳಿದ್ದೆ ಅಲ್ವಾ, ಫರ್ನಿಚರನ್ನು ನೋಡಬೇಕು ಅಂತ ಬಂದಿದ್ದು. ಬಟ್ ಅಲ್ಲಿ ಫರ್ನಿಚರನ್ನು ಅವರು ಬೇರೆ ಕಡೆ ಶಿಫ್ಟ್ ಮಾಡಿದಾರಂತೆ. ನಮಗೆ ಗೂಗಲ್ ಮ್ಯಾಪಲ್ಲಿ ಅದು ಅಲ್ಲೇನೆ ತೋರಿಸ್ತಾ ಇತ್ತು. ಹುಡುಕಿ ಹುಡುಕಿ ಸಿಕ್ಕಾಪಟ್ಟೆ ಸಾಕಾಗೋಗಿತ್ತು ಆ ಮಾಲಲ್ಲಿ. ಬಟ್ ಆಮೇಲೆ ಒಬ್ರ ಹತ್ರ ಕೇಳಿದಾಗ ಹೇಳಿದ್ರು ಅದು ಶಿಫ್ಟ್ ಆಗಿದೆ ಅಂತ ಹೇಳ್ಬಿಟ್ಟು.
ಗೊತ್ತಾ ಕಂಡೆ ಬಬ್ಬ ಇದ್ನಾ? ಹಾ.
ಬಬ್ಬೆಲ್ಲಿದ್ದ?
ಮಕ್ಕಳಿಗೆ ಹಾಗೆ ಅಲ್ವಾ, ನಾಯಿ ಬೆಕ್ಕು ದನ ಇದೇನೇ ಪ್ರಪಂಚ ಅಲ್ವಾ. ನಂಗೆ ಒಂದೊಂದ್ಸಲ ಬೇಜಾರಾಗುತ್ತೆ, ಯಾಕಂತಂದ್ರೆ ಮನೇಲೆಲ್ಲ ಇರಬೇಕಾದ್ರೆ ಅವಳು ನಾಯಿ ಬೆಕ್ಕು ದನ ಇದೆಲ್ಲ ತುಂಬಾ ಇಷ್ಟ ಆಗ್ತಾ ಇತ್ತು. ಇಲ್ಲಿ ನಾವು ಒಳಗಡೆ ಅದೆಲ್ಲ ಎಲ್ಲಿ ಸಿಗುತ್ತೆ ಅಲ್ವಾ, ಆ ಥರ ಎಲ್ಲ ಸಿಗೋದಿಲ್ಲ. ಮಕ್ಕಳು ಅದರಿಂದೆಲ್ಲ ಬೇರೆನೆ ಬೆಳಿಬೇಕಾಗತ್ತೆ. ಒಂದೊಂದ್ಸಲ ನಂಗೇನೆ ಬೇಜಾರಾಗುತ್ತೆ, ಪಾಪ ಅಲ್ಲೆಲ್ಲ ಒಂದು ಚಿತ್ರ ನೋಡ್ಬಿಟ್ಟು ಬಬ್ಬ ಬಬ್ಬ ಅಂತಂದ್ರೆ ನಾಯಿ ಮರಿ, ನಮ್ಮ ಮನೇಲಿ ಒಂದಿರುವಂತ ನಾಯಿ ಮರಿ ಕರಿತಾನೆ ಇದ್ಲು. ಮಕ್ಕಳು ನಂಗೆ ತುಂಬಾ ಬೇಜಾರಾಗೋದು. ನಾವೆಲ್ಲ ಅದ್ರ ಜೊತೆಗೆ ಅಂದ್ರೆ ಹಾಗೇನೆ ಬೆಳೆದಿದ್ದಲ್ವಾ. ಇವಾಗಿನ ಮಕ್ಕಳು ಹಾಗಲ್ಲ, ಎಲ್ಲಿ ಒಂದು ರೂಮಲ್ಲಿ ಒಳಗಡೆ ಜಸ್ಟ್ ಈ ತರ ಎಲ್ಲ ಇರುತ್ತೆ ಅಷ್ಟೇ, ಜೀವನ ಈ ತರ ಇರುತ್ತೆ. ನಮ್ದು ಒಂಥರ ಚೆನ್ನಾಗಿರ್ತಾ ಇತ್ತು ಅಲ್ವಾ. ಹಾಗೆ ಇವಾಗ ನೋಡ್ಬೋದು ಏನಪ್ಪಾ ಅಂತಂದ್ರೆ ಮಕ್ಕಳು ಸ್ವಲ್ಪ ಆಟ ಆಡ್ಬೇಕು ಅಂತ ಹೇಳಿ ಅಲ್ಲಿ ಮಾಲಲ್ಲಿ ಅದೇನೋ ಒಂದಿತ್ತಲ್ವಾ, ಅದ್ರಲ್ಲೇನೋ ಆಟ ಆಡ್ತಾ ಇದ್ರು. ರಿಮೋಟ್ ಕಂಟ್ರೋಲಲ್ಲಿ ಅವ್ರು ಇದು ಮಾಡ್ತಾರೆ, ಬೇಕಂತಂದ್ರೆ ನಾವು ಮಾಡ್ಬೋದು, ಇಲ್ಲ ಅಂತಂದ್ರೆ ಅವರೇನೆ ಅಲ್ಲೊಬ್ರು ಇರ್ತಾರೆ ವರ್ಕರು, ಅವರೇನೆ ಅದನ್ನ ಮಾಡ್ತಾರೆ. ನನ್ನ ಮಕ್ಕಳಂತೂ ತುಂಬಾನೇ ಎಂಜಾಯ್ ಮಾಡಿದ್ರು. ಆಚೆ ನೋಡೋದು ಈಚೆ ನೋಡೋದು, ಇಲ್ಲ ಅವ್ರ ಹತ್ರ ಏನು ಮಾಡೋದಕ್ಕೆ ಹೇಳ್ಬೇಡಮ್ಮ ನಾನೇ ಮಾಡ್ತೀನಿ ಅಂತ ತಾನ್ಯನಿಗೆ. ಹಾಗೇನೆ ನಾವು ಬೆಳಿಗ್ಗೆನೆ ಪ್ಲಾನ್ ಮಾಡ್ಕೊಂಡಾಗೆ ಇವತ್ತು ಸಾಯಂಕಾಲದ ಡಿನ್ನರ್ ಅನ್ನ ಹೋಟೆಲಲ್ಲಿ ಮಾಡೋಣ ಅಂತ ಅನ್ಕೊಂಡಿದೀವಿ. ಒಂದೇನ್ ಗೊತ್ತಾ, ಇವಾಗ ಫಾರಿನ್ ಅಲ್ಲಿ ಇರೋರು ಅಷ್ಟು ಹೋಟೆಲ್ಗೆ ಯಾವಾಗ್ಲೂ ಹೋಗೋದಿಲ್ಲ. ಯಾವಾಗ್ಲೂ ಅಂತಂದ್ರೆ ಮನೆಯಲ್ಲಿ ಆಲ್ಮೋಸ್ಟ್ ಮಾಡ್ಕೋತಾರೆ. ನೀವು vlogs ಎಲ್ಲ ನೋಡಿದ್ರೆ ಅರ್ಥ ಆಗುತ್ತೆ, ಹೆಚ್ಚಿನವರು ಅಪರೂಪಕ್ಕೆಲ್ಲ ಹೋಗೋದು. ಸೊ ನಾವು ಕೂಡ ಹಾಗೆ ಒಂದು ಇಂತಿಷ್ಟು ದಿನಕ್ಕೊಂದ್ಸಲ ಈ ತರ ಎಲ್ಲ ಈ ತಿಂಗಳಲ್ಲಿ ಒಂದೆರಡು ಸಲ ಈ ತರ ಎಲ್ಲ ಹೋಗ್ತೀವಿ. ಯಾಕಂತಂದ್ರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಇವಾಗ ಒಂದ್ಸಲ ಹೋಯ್ತು ಅಂತಂದ್ರೆ 10,000ದವರೆಗೂ ಖರ್ಚಾಗ್ಬಿಡತ್ತೆ. ಹಾಗಾಗಿ ಸೊ ಫುಡ್ ಎಲ್ಲ ತುಂಬಾ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಶ್ರೀಧರೆಲ್ಲ ಆರ್ಡರ್ ಮಾಡ್ತಾ ಇದ್ರು. ಮಕ್ಕಳಿಗೆ ಒಂದು ಇವತ್ತು ಏನು ಆರ್ಡರ್ ಮಾಡಿದ್ದು ಅಂತಂದ್ರೆ ಅವರದ್ದು ಕಾರ್ಡಲ್ಲಿ ಇರ್ಲಿಲ್ಲ ಆಯ್ತು, ಮೊಟ್ಟೆನ ಆರ್ಡರ್ ಮಾಡಿದ್ದು. ಜಸ್ಟ್ ಇಷ್ಟಕ್ಕೆ ಒಂದು 250 ರೂಪಾಯಿ ಆಯ್ತು ಅಂತಾನೆ ಹೇಳ್ಬೋದು. ಮನೇಲಿ ಸುಮ್ಮನೆ ಮಾಡ್ಕೊಟ್ರೆ ಎಷ್ಟು ಕಡಿಮೆ ಆಗುತ್ತೆ ಅಲ್ವಾ. ಏನು ಮಾಡೋದಕ್ಕಾಗಲ್ಲ, ಲೈಫನ್ನ ಎಂಜಾಯ್ ಮಾಡ್ಬೇಕು ಅಂತಂದ್ರೆ ಎಲ್ಲದಕ್ಕೂ ಲೆಕ್ಕ ಕಟ್ತಾ ಇದ್ರೆ ಆಗೋದಿಲ್ಲ ಅಲ್ವಾ. ಒಂದು ತಿಂಗಳಲ್ಲಿ ಒಂದು ಎರಡು ಸಲ ಎಂಜಾಯ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ.
ಇಲ್ಲಿ ಮಗು ತಿಂತಾ ಇರೋದು ನೋಡಿ ನಗಾಡ್ಬೇಡಿ, ಯಾಕಂತಂದ್ರೆ ಅವಳಿಗೆ ಸ್ಪೂನಲ್ಲಿ ತಿನ್ನು ಅಂತ ನಾನು ಹೇಳೋದಿಲ್ಲ. ಅತ್ಲಾಗ ಸ್ಪೂನಲ್ಲೂ ತಿಂತಾಳೆ, ಇತ್ಲಾಗ ಕೈಯಲ್ಲೂ ತಿಂತಾಳೆ. ಹಾಗೆ ಅವಳು ಹೇಗ್ ಬೇಕೋ ಹಾಗೆ ಎಂಜಾಯ್ ಮಾಡ್ತಾಳೆ. ಅಟ್ಲೀಸ್ಟ್ ಅಷ್ಟಾದ್ರೂ ತಿಂತಾಳಲ್ಲ, ಅದೇ ಖುಷಿ. ತಾನ್ಯ ಈ ಏಜಲ್ಲಿ ಅವಳ ಕೈಯಲ್ಲಿ ಅವಳು ತಿಂತಾ ಇರಲಿಲ್ಲ ಇತ್ತು. ಅವಳಿಗೆ ಏನೇ ಇದ್ರು ನಾನೇನೆ ತಿನ್ಸ್ಬೇಕಾಗ್ತಾ ಇತ್ತು. ಅದ್ರ ಮಟ್ಟಿಗೆ ಒಂದು ಮನೆಯಲ್ಲಿ ಚಿಕ್ಕ ಮಕ್ಕಳು ಸರಿಯಾಗಿ ತಿಂತಾರೆ, ದೊಡ್ಡ ಮಕ್ಕಳು ಸ್ವಲ್ಪ ಬೇರೆಯವ್ರು ತಿನ್ನೋದಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಲ್ವಾ, ಹಾಗೆ. ಸೊ ಅದು ಕೂಡ ಅಷ್ಟೇ, ಅದ್ರಷ್ಟಕ್ಕದು ತಿಂತಾ ಇತ್ತು. ನಾವು ಅಷ್ಟೇ ನಮ್ಮಷ್ಟಕ್ಕೆ ನಾವು ತಿಂತಾ ಇದ್ವಿ. ಅದೊಂದು ಖುಷಿ ಆಗುತ್ತೆ. ಒಂದು ಸೆಟ್ ಮಾಡಿ ಕೊಟ್ಬಿಟ್ರೆ ಮಕ್ಕಳು ಮಕ್ಕಳು ಅಷ್ಟಕ್ಕೆ ತಿಂದು ಬಿಡ್ತಾರೆ, ಅದೊಂದು ಖುಷಿ. ಹಾಗೇನೆ ಇಲ್ಲಿ ನೋಡ್ಬೋದು ಸೂಪನ್ನ ಆರ್ಡರ್ ಮಾಡಿದ್ದು. ಇವಾಗ ಏನಾಗುತ್ತೆ ಅಂದ್ರೆ ಮಕ್ಳಿಗೆ ಏನ್ ಫೇವ್ರೇಟ್ ಆಗುತ್ತೋ ಅದು. ನಾನು ಯಾವತ್ತೂ ಕೂಡ ಮೋಮೋಸನ್ನ ತಿಂದಿಲ್ಲ ಇತ್ತು. ಸೊ ಒಂದ್ಸಲ ಟ್ರೈ ಮಾಡಿ ನೋಡೋಣ ಅಂತ ಹೇಳಿ ಮೋಮೋಸನ್ನ ಮಾಡಿದ್ದು. ನಿಜವಾಗ್ಲೂ ನಾನು ತುಂಬಾನೇ ಎಕ್ಸ್ಪೆಕ್ಟ್ ಮಾಡಿದ್ದೆ, ತುಂಬಾ ಚೆನ್ನಾಗಿರುತ್ತೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ನಂಗಷ್ಟೊಂದೇನು ಇಷ್ಟ ಆಗ್ಲಿಲ್ಲ, ಸುಮ್ಮನೆ ವೇಸ್ಟ್ ಆಯ್ತು ಅಂತ ಅನ್ಸ್ತು. ನಾವೇನಷ್ಟು ತಿಂದು ಕೂಡ ಇಲ್ಲ, ಹಾಗೇನೆ ಬಿಟ್ಟಿದ್ದು. ಅಲ್ಲಿ ಪಾಪಡನ್ನ ಆರ್ಡರ್ ಮಾಡಿದ್ದು. ನನಗೆ ಪಾಪಡ್ ತುಂಬಾನೇ ಇಷ್ಟ. ಇಲ್ಲಿ ಫ್ರೈಡ್ ರೈಸ್ ಜೊತೆಗೆ ರೊಟ್ಟಿ, ಹಾಗೇನೆ ಕಡಾಯಿನ ಆರ್ಡರ್ ಮಾಡಿದ್ದು. ತುಂಬಾನೇ ಚೆನ್ನಾಗಿತ್ತು, ಪರವಾಗಿಲ್ಲ, ತುಂಬಾನೇ ಚೆನ್ನಾಗಿತ್ತು. ಹಾಗೇನೆ ಇಲ್ಲಿ ನೋಡ್ಬೋದು ಮಲಾಯಿ ಚಿಕನ್ ಅಲ್ವಾ, ಇದು ಮಲಾಯಿ ಕಬಾಬ್ ಚಿಕನ್ ಏನೋ ಅಂತಾರಲ್ಲ, ಅದನ್ನ ಆರ್ಡರ್ ಮಾಡಿದ್ದು. ಇದೆಲ್ಲ ಆಲ್ಮೋಸ್ಟ್ ಮಕ್ಕಳಿಗೆ ಸ್ವಲ್ಪ ಖಾರ ಇರಲ್ಲ, ಸ್ಪೈಸಿ ಇರಲ್ಲ ಅಲ್ವಾ, ಅದನ್ನೇ ಆರ್ಡರ್ ಮಾಡಿದ್ದು ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿತ್ತು. ನೈಟ್ ಡಿನ್ನರ್ ಸಿಂಪಲ್ ಆಗಿತ್ತು ಅಂತಾನೆ ಹೇಳ್ಬೋದು.
ಇಲ್ಲಿನ ಬಿಲ್ ಏನಂತಂದ್ರೆ ರೆಸ್ಟೋರೆಂಟಿಂದ ರೆಸ್ಟೋರೆಂಟ್ಗೆ ಸ್ವಲ್ಪ ವೇರಿಯೇಷನ್ ಇರ್ಬೋದು ಅಷ್ಟೇ. ಹಾಗೆಯೇ ಇವತ್ತಿನ ಬಿಲ್ಲು ನಮ್ಮದು ಎಲ್ಲ ಒಟ್ಟು ಸೇರಿ ಒಂದು 7,000 ತನಕ ಆಯಿತು ಅಂತಲೇ ಹೇಳ್ಬೋದು. ಏನಂತಂದರೆ ಸರ್ವಿಸ್ ಚಾರ್ಜಸ್ 10% ಮತ್ತು GST ಎಲ್ಲ ಇರುತ್ತಲ್ಲ, ಅದು ಕೂಡ ಇಲ್ಲೇ ಇರುತ್ತೆ. ಹಾಗಾಗಿ ಒಂದು 7,000 ಆಯಿತು. ಇಲ್ಲಿ ನೋಡ್ಬೋದು ಕೊನೆಯದಾಗ ಒಂದು ಜಾಮೂನನ್ನು ತಗೊಂಡ್ವಿ. ತುಂಬಾನೇ ಚೆನ್ನಾಗಿತ್ತು. ನನಗಂತೂ ಜಾಮೂನ್ ಅಂತಂದರೆ ತುಂಬಾನೇ ಇಷ್ಟ. ಎಷ್ಟು ಬೇಕಾದರೂ ಕೊಡಿ ತಿಂತಾನೆ ಇರ್ತೀನಿ. ಪಾಪಗೂ ಹಾಗೇನೆ ತಿನ್ನಿಸ್ತಾ ಇದ್ದೆ.
ಮಕ್ಕಳ ಜೊತೆಗೆ ನಾವು ಕೂಡ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಓಕೆ ಗೈಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೊಂತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.